ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿ ವರ್ಗಾವಣೆಗೊಂಡ ಪ್ರದೀಪ್ ಕುಮಾರ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭ. ಅಕ್ಷರ ದಾಸೋಹ ನಿರ್ದೇಶಕರಾಗಿ ಸುದೀರ್ಘವಾಗಿ ಸುಮಾರು ಆರು ವರ್ಷಗಳ ಕಾಲ ನಿಷ್ಠೆ ಮತ್ತು ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸಿದ್ದಾರೆ. ಅವರು ಇನ್ನೂ ಅತ್ಯುನ್ನತ ಹುದ್ದೆಯನ್ನು ಅಲಂಕರಿಸಲಿ ಎಂದು ಶುಭ ಕೋರಿದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ರಾಜಶೇಖರ್. ತಾಲೂಕಿನಲ್ಲಿ ಕಾರ್ಯನಿರ್ವಹಿಸಿದ ಬಿಆರ್ಪಿ, ಸಿಆರ್ಪಿ ಹಾಗೂ ಇಸಿಒಗಳಿಗೆ ಸನ್ಮಾನಿಸಿ ಬೀಳ್ಕೊಡುಗೆ ಜೊತೆಗೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಶಿಕ್ಷಕರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೆರವೇರಿಸಲಾಯಿತು.
ಪ್ರದೀಪ್ ಕುಮಾರ್ ಅವರ ಒಂದು ಸೇವೆಯನ್ನ ಸ್ಮರಣೆ ಮಾಡಿದ್ದು, ಅವರೇ ನಾವೇ ಅವರಿಂದ ಕಲಿಯುವಂತಹ ಒಂದು ಆ, ಒಂದು ಅವರ ಒಂದು ಜಾಣ್ಮೆ, ಅವರ ಅವರಲ್ಲಿ ಆ ಒಂದು ಚೈತನ್ಯ ಆ, ಇತ್ತು ಅನ್ನುವಂತಹ ಮಾತುಗಳು ನಿಜವಾಗ್ಲೂ ಅಕ್ಷರಶಃ ಸತ್ಯ. ಹಾಗೆ.
ಸರಗೂರಲ್ಲಿ ಒಂದೆರಡು ವರ್ಷ ಪೊಲೀಸ್ ಆಗಿ ಕೆಲಸ ಮಾಡಿದ್ವಿ. ಧಾರವಾಡದಲ್ಲಿ ಟ್ರೈನಿಂಗ್ ಮುಗಿಸಿ ಸರಗೂರಲ್ಲಿ ಒಂದೆರಡು ವರ್ಷ ಪೊಲೀಸ್ ಕೆಲಸ ಮಾಡಿದ್ವಿ. ಸುಮಾರು ಒಂದು ಇಪ್ಪತ್ನಾಲ್ಕು ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವಯಸ್ಸಿಗೆ ಪ್ರೌಢಶಾಲೆ ಮುಖ್ಯ ಶಿಕ್ಷಕರ ಹುದ್ದೆ ಸಿಕ್ತು. ಎಂಟು ವರ್ಷ ಸುದೀರ್ಘವಾಗಿ ಸರ್ಕಾರಿ ಪ್ರೌಢಶಾಲೆ ಅಂಕನಹಳ್ಳಿ ಎಂಟು ವರ್ಷ ಅಲ್ಲಿ ಹೆಡ್ ಮಾಸ್ಟರ್ ಕೆಲಸ ಮಾಡಿ ನಂತರ ನಮ್ಮ ಈಗ ಪಿರಿಯಾಪಟ್ಟಣ ಬಿ ಒ ಆಗಿರುವಂತಹ ಶ್ರೀಯುತ ರವಿಪ್ರಸನ್ನ ಅವರ ನಿಕಟ ಏನು ಅವರ ತೆರವಾದ ಜಾಗಕ್ಕೆ ಸಹಾಯಕ ನಿರ್ದೇಶಕರಾಗಿ ನಾನು ಇಲ್ಲಿಗೆ ಬಂದೆ. ಬಂದು ಒಂದು ಸಿಕ್ಸ್ ಇಯರ್ಸ್ ಕೆಲಸ ಮಾಡಿ ಈಗ ಪ್ರೌಢಶಾಲೆ ಮುಖ್ಯ ಶಿಕ್ಷಕರ ಹಂಪಾಪುರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇದು ನನ್ನ ಪಾಸ್ಟ್ ಜರ್ನಿ. ತುಂಬ ರೂಪಕ ಉಪಮ ಅಲಂಕಾರಗಳಿಂದ ತುಂಬ ಚೆನ್ನಾಗಿ ಮಾತಾಡಿದ್ರು. ಬಹುಶಃ ಅದಕ್ಕೆ ನನಗೆ ಎಷ್ಟು ಅರ್ಹನೋ ಏನೋ ಗೊತ್ತಿಲ್ಲ ನನಗೆ. ಆದರೆ ಅಕ್ಷರದಾಸೋಹ ಕಾರ್ಯಕ್ರಮಕ್ಕೆ ಬಂದಾಗ ಬಹಳ ಒಂದ್ ಎರಡು ಮೂರು ಮೈಂಡ್ ಸೆಟ್ ಇಟ್ಕೊಂಡು ಈ ಕಾರ್ಯಕ್ರಮಕ್ಕೆ ರಿಪೋರ್ಟ್ ಮಾಡ್ಕೊಂಡಿದ್ದೆ. ಮೊದಲನೇದು, ಸ್ವಲ್ಪ ಕಾರ್ಯಕ್ರಮ ಇದು ನಮ್ಮ ಶೈಕ್ಷಣಿಕವಾಗಿ ಪಾಠ ಬೋಧನೆಯ ಹೊರತಾಗಿ ಶಾಲೆಗಳಲ್ಲಿ ಅನುಷ್ಠಾನ ಆಗುವಂತಹ ಕಾರ್ಯಕ್ರಮ. ಸೊ ಕಾರ್ಯಕ್ರಮದ ಅನುಷ್ಠಾನ ವಿಚಾರದಲ್ಲಿ ಸೊ ಏನೇ ಒತ್ತಡಗಳು, ಏನೇ ಸಂಕಷ್ಟಗಳು ಬಂದ್ರು ಸ್ವಲ್ಪ ಶಿಕ್ಷಕರನ್ನ ಚೆನ್ನಾಗಿ ನಡೆಸ್ಕೋಬೇಕು ಅನ್ನೋದು ಬುದ್ಧಿ. ಯಾಕೆಂದ್ರೆ ನಾನು ಕೆ ಎಸ್ ಆರ್ ಟಿ ಸಿಯಿಂದಲೂ ಕೂಡ ಹೆಚ್ಚಿನ ಸಾರ್ವಜನಿಕರ ಜೊತೆ ಸಂಪರ್ಕ ಇರುವಂತಹ ಹುದ್ದೆ, ಪೊಲೀಸರು ಕೂಡ ಸಾರ್ವಜನಿಕರ ಸಂಪರ್ಕ ಇರುವಂತಹ ಹುದ್ದೆ.